ಪ್ರತಿ ಮನೆಗೂ ಪ್ರತಿ ಮನೆಗೂ ಪ್ರತಿ ಊರಿಗೂ ಪ್ರತಿ ಅಂಗಡಿಗೂ ಕೂಡ ತಲುಪಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಂದೆ ಬರೋದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಜನರಲ್ಲಿ ಪ್ರಾರ್ಥಿಸುತ್ತಾ ಈ ಕಾಂಗ್ರೆಸ್ ಪಕ್ಷದ ಒಂದು ಕ್ಯಾಲೆಂಡರನ್ನು ತಲುಪಿಸುವಂಥ ಕಾರ್ಯಕ್ರಮ ಮಾಡಿದ್ದೀವಿ.
ಮನೆಗೂ ಕೂಡ ಮನೆ ಮನೆಗೂ ಈ ಅಧಿವೇಶನ
ಆದಮೇಲೆ ಕೆಲವು ರಾಜಕೀಯ ಬದಲಾವಣೆಗಳಾಗತ್ತೆ ಅಂತ, ನಿಶ್ಚಲವಾದಂಥ ಬದಲಾವಣೆಗಳಾಗತ್ತೆ ಅಂತ ನನ್ನ ಅನಿಸಿಕೆ.
ಸರ್ಕಾರ
ಐದು ಗ್ಯಾರಂಟಿಗಳು ಕೊಟ್ಟಿದೆಯೋ ಆ ಐದು ಗ್ಯಾರಂಟಿಗಳನ್ನು ನಮ್ಮ ಅಕ್ಕ ತಂಗಿಯರು ತಾಯಂದಿರು ಜ್ಞಾಪಿಸ್ಕೊಳ್ಳುವ ರೀತಿಯಲ್ಲಿ ಅದನ್ನು ಕೂಡ ಮುದ್ರಿಸಲಾಗಿದೆ. ಎಲ್ಲ ತಾಲ್ಲೂಕಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಬದಲಾವಣೆಗಳಾಗತ್ತೆ. ನಿರೀಕ್ಷಿಸಿ ಉತ್ತಮವಾದಂಥ ಬೆಳವಣಿಗೆ ಕಾಂಗ್ರೆಸ್ಗೆ ಆಗತ್ತೆ. ಬೊಗರು ಕಮಿಟಿದಾಗಿದೆ. ಅಧಿಕೃತವಾಗಿ ಒಂದು ಮೀಟಿಂಗ್ ಆದಮೇಲೆ ನಿಮ್ಮನ್ನೆಲ್ಲ ಕರೆದು ನಮ್ಮ ಬೊಗರು ಕಮಿಟಿಯ ಮೂರು ಜನ ಸದಸ್ಯರನ್ನು ಪರಿಚಯ ಮಾಡಿಕೊಟ್ಬಿಟ್ಟು, ಜನರಲ್ಲು ಅಂತಂದರೆ ಒಂದು ಕ್ಷೇತ್ರ ಎಕ್ಸ್ಟ್ರಾ ಆಗತ್ತೆ.
ಜನತೆ
ಮುಲ್ಬಾಲನ್ನು ಸ್ವಲ್ಪ ಇದು ಮಾಡಿ ಶ್ರೀನಿವಾಸಪುರ ಸ್ವಲ್ಪ ಸೇರಿಸ್ಕೊಂಡು ಒಂದು ಕ್ಷೇತ್ರ ಆಗತ್ತೆ.
ಏನಾಗತ್ತೆ ಅಂದ್ರೆ ಎಕ್ಸ್ಟ್ರಾ ಆಗತ್ತೆ.
ಒಬ್ಬ ಸಾಮಾನ್ಯ ಕುಟುಂಬದವ್ರಿಗೂ ಕೂಡ ಅವಕಾಶ ಮಾಡಿಕೊಡೋಣ ಅಂತ ಮಾಡಿಕೊಟ್ಟಿದ್ದೀವಿ. ಬಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ. ಈ ದಿನ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡ್ರನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಿಡುಗಡೆ ಮಾಡುವ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ, ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರನ್ನು ನಮ್ಮ ಪಕ್ಷದ ಮುಖಂಡರಾದಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ಅವರು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ಅವರ ಒಂದು ಮಾರ್ಗದರ್ಶನದಂತೆ ಈ ಒಂದು ಕ್ಯಾಲೆಂಡರನ್ನು ಇವತ್ತು ನಮ್ಮ ತಾಲೂಕಿನ ಜನತೆಗಾಗಿ ಅರ್ಪಣೆ ಮಾಡ್ತಾ ಇದ್ದೀವಿ. ಇವತ್ತು ಪ್ರತಿ ಮನೆಗೂ ಪ್ರತಿ ಮನೆಗೂ ಪ್ರತಿ ಊರಿಗೂ ಪ್ರತಿ ಅಂಗಡಿಗೂ ಕೂಡ ತಲುಪಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ನಾಯಕರ ಒಂದು ಮಾರ್ಗದರ್ಶನ ತಗೊಂಡು ಪ್ರತಿ ಊರಿಗೂ ಅವರ ಮಾರ್ಗದರ್ಶನದಲ್ಲಿ ಯಾರೆಲ್ಲ ಕೊಡಬೇಕು ಅಂತೇಳಿ ಕೊಟ್ಕೊಂಡು ಈ ಒಂದು ಕ್ಯಾಲೆಂಡರ್ನ ಕೊಡುವುದಲ್ಲದೆ ಮುಂಬರುವ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಈ ತಾಲೂಕಿನ ಜನತೆಗೆ ಶುಭವನ್ನು ತರಲಿ, ಅದೇ ರೀತಿಯಾಗಿ ರೈತಾಪಿ ವರ್ಗದಲ್ಲಿ ಉತ್ತಮವಾದಂಥ ಮಳೆ ಬೆಳೆ ಬರಲಿ, ಜನತೆಗೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷ ಈ ತಾಲ್ಲೂಕಲ್ಲಿ ಮುಂದೆ ಬರೋದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಜನರಲ್ಲಿ ಪ್ರಾರ್ಥಿಸುತ್ತಾ, ಮನೆ ಮನೆಗೂ ಕೂಡ ಈ ಕಾಂಗ್ರೆಸ್ ಪಕ್ಷದ ಒಂದು ಕ್ಯಾಲೆಂಡರನ್ನು ತಲುಪಿಸುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಈ ರೀತಿ ಯಾವುದೇ ಒಂದು ಹಳ್ಳಿಯನ್ನು ಕೂಡ ಬಿಡದೆ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಸೇರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ಒಂದು ಶುಭಾಶಯಗಳೊಂದಿಗೆ, ಮುಂದಿನ ವರ್ಷ ಶುಭಾಶಯಗಳೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಮತ್ತು ಶಾಸಕರು, ಮಾಜಿ ಶಾಸಕರು ಮುಲ್ಬಾಲು, ಹಾಲಿ ಕೋಲಾರ ಶಾಸಕರು ಮತ್ತು ಆದಿನಾರಾಯಣ್ ಇವರ ಒಂದು ಮಾರ್ಗದರ್ಶನದಂತೆ ಇದನ್ನು ಪ್ರತಿ ಗ್ರಾಮಕ್ಕೂ ಕೂಡ ಸೇರಿಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕುಟುಂಬದ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ, ಅವರೆಲ್ಲರಿಗೂ ಕೂಡ ನಿಜವಾಗ್ಲೂ ನಾನು ಆಭಾರಿಯಾಗಿದ್ದೇನೆ. ಏನು ಅಂತಂದರೆ, ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಕರ ಸಮಾರಂಭಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಮಾಡ್ತಾ ಪಕ್ಷನ ಕಟ್ಟುವಂಥ ಒಂದು ಕೆಲಸ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಮಾ ಪ್ರಾರ್ಥಿಸುತ್ತಾ, ನನ್ನ ಅನಿಸಿಕೆ ಅಂತಂದರೆ, ಈಗ ಬೆಳಗಾಮಲ್ಲಿ ನಾಳೆ ನಾಡ್ದು ಕಾಂಗ್ರೆಸ್ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನ ಆದಮೇಲೆ ಕೆಲವು ರಾಜಕೀಯ ಬದಲಾವಣೆಗಳಾಗತ್ತೆ ಅಂತ, ನಿಶ್ಚಲವಾದಂಥ ಬದಲಾವಣೆಗಳಾಗತ್ತೆ ಅಂತ ನನ್ನ ಅನಿಸಿಕೆ ಆಗತ್ತೆ. ಕಾಂಗ್ರೆಸ್ ಪಕ್ಷ ಇನ್ನೂ ಉತ್ತಮವಾಗಿ ಅಭಿವೃದ್ಧಿಯಾಗೋದಕ್ಕೆ ಮತ್ತು ಜನರನ್ನು ತಲುಪುವಂಥ ಒಂದು ಕಾರ್ಯಕ್ರಮಗಳೊಂದಿಗೆ ಬರ್ತಾಯಿದ್ದೀವಿ. ಈ ಕ್ಯಾಲೆಂಡ್ರಲ್ಲಿ ಕೂಡ ಏನು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿನ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆಯೋ, ಆ ಐದು ಗ್ಯಾರಂಟಿಗಳನ್ನು ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಜ್ಞಾಪಿಸ್ಕೊಳ್ಳುವ ರೀತಿಯಲ್ಲಿ ಅದನ್ನು ಕೂಡ ಮುದ್ರಿಸಲಾಗಿದೆ, ಮುದ್ರಿಸಿದ್ದೀವಿ. ಯಾಕಂತಂದರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಈ ಒಂದು ಸ್ಕ್ ಉತ್ತಮವಾದಂಥ ಐದು ಗ್ಯಾರಂಟಿಗಳ ಕಾರ್ಯಕ್ರಮ ಯಾರೇ ಯಾವುದೇ ಸರ್ಕಾರ ಕೊಟ್ಟಿಲ್ಲ. ಅಂಥ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥ ಒಂದು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರಕ್ಕೆ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ತಾಲೂಕಿನ ಜನತೆಗೆ, ಜಿಲ್ಲೆಯ ಮತ್ತು ರಾಜ್ಯದ ಜನತೆಗೆ ಶುಭವಾಗಲೆಂದು ಹಾರೈಸುತ್ತಾ ಎರಡು ಮಾತು ಮುಗಿಸ್ತೀನಿ. ಎಲ್ಲ ತಾಲೂಕಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಬದಲಾವಣೆಗಳಾಗತ್ತೆ, ನಿರೀಕ್ಷಿಸಿ ಉತ್ತಮವಾದಂಥ ಬೆಳವಣಿಗೆ ಕಾಂಗ್ರೆಸ್ಗೆ ಆಗತ್ತೆ. ಮೊನ್ನೆ ಡಿ ಕೆ
ತಾಲೂಕಿಗೆ ಪ್ರತ್ಯೇಕವಾಗಿ ಬಗರು
ಅದು ಆ್ಯಕ್ಚುಲಿ ಬೊಗರು ಕಮಿಟಿದಾಗಿದೆ. ಅಧಿಕೃತವಾಗಿ ಒಂದು ಮೀಟಿಂಗ್ ಆದಮೇಲೆ ನಿಮ್ಮನ್ನೆಲ್ಲ ಕರೆದು ನಮ್ಮ ಬೊಗರು ಕಮಿಟಿಯ ಮೂರು ಜನ ಸದಸ್ಯರನ್ನು ಪರಿಚಯ ಮಾಡಿಕೊಟ್ಬಿಟ್ಟು ಜನತೆ ಕೆಲವು ಸಂದೇಶ ಸಂದೇಶಗಳನ್ನ ಕಳಿಸ್ಬೇಕಾಗಿದೆ. ಏನಂತಂದರೆ ಯಾವ ರೀತಿ ಮಾಡಬೇಕು, ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲೇ ಆಗಲಿ ಲಂಚ ಅನ್ನೋದಿಲ್ಲದೆ ಜಮೀನು ಜಮೀನನ್ನು ಮಂಜೂರು ಮಾಡುವಂಥ ಒಂದು ಕಾರ್ಯಕ್ರಮನ ರೂಪಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮೂರು ಜನ ಸದಸ್ಯರು ಇದ್ದಾರೆ. ಅವ್ರನ್ನ ಮೊದಲು ಮೀಟಿಂಗ್ ಆದಮೇಲೆ ನಿಮ್ಮನ್ನೆಲ್ಲರನ್ನೂ ಕರೆದು ಅವ್ರನ್ನ ಪರಿಚಯ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೋಬೇಕು ನಿಮ್ಮ ಸಲಹೆಗಳನ್ನು ಪಡೆದು ಆ ಕಾರ್ಯಕ್ರಮ ರೂಪಿಸ್ತೀವಿ.
ಮುಂದಿನ ಸಚಿವ ಸಂಪುಟದ ಬದಲಾವಣೆಯಲ್ಲಿ ನಮ್ಮ ಮಂಜಣ್ಣವರಿಗೆ ಸಚಿವ ಸ್ಥಾನ ಸಿಗ್ಬೋದು?
ನಿರೀಕ್ಷಿಸ್ಬೋದು ನಿರೀಕ್ಷಿಸ್ಬೋದು ಅಲ್ಲ, ನಮ್ಮ ನಿರೀಕ್ಷೆಗಳೆಲ್ಲ ಗ್ಯಾರಂಟಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ನಿರೀಕ್ಷಿಸ್ಬೋದು.
ಆ ನಿರೀಕ್ಷೆ ಅದೇ ಇರ್ಬೋದು.
ಯಾಕಂದರೆ ನಮ್ಮ ನಾ ದೊಡ್ಡ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರ ಜೊತೆ ಚರ್ಚೆ ಮಾಡಿದಾಗ ಕೆಲವು ಎಲ್ಲ ಬದಲಾವಣೆಗಳಾಗತ್ತೆ ಅಂತ ಗೊತ್ತಾಗಿದೆ. ಅದಕ್ಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂತಂದರೆ ಕೋಲಾರ ಜಿಲ್ಲೆಯಲ್ಲಿ ನೀವೇ ಮುಲ್ಬಾಗಲ್ ತಾಲೂಕಿನವರೇ ಮೊದಲಾಗಿ ಇದನ್ನು ಸುದ್ದಿ ಮಾಡಲಿ ಅಂತ. Thank you. ಚುನಾವಣೆಗೆ ಮಾತ್ರ ಬರೋದು, ಮುಂಬರುವ ಚುನಾವಣೆಯಲ್ಲಿ ಅವರೇ ಅಭ್ಯರ್ಥಿ.
ಅಲ್ಲ, ಏನು ನೆಕ್ಸ್ಟ್ ಇಯರ್ ಜನರಲ್ ಅಂತ ಇದ್ದಾರೆ ಮುಳಬಾಗಿಲು.
ಜನರಲ್ಲು ಅಂತಂದರೆ ಒಂದು ಕ್ಷೇತ್ರ ಎಕ್ಸ್ಟ್ರಾ ಆಗುತ್ತೆ.
ಅವ್ರು ಎರಡು ಇರುತ್ತೆ ಸರ್ ಮುಳಬಾಗಿಲು.
ಮುಲ್ಬಾಲನ್ನು ಸ್ವಲ್ಪ ಇದು ಮಾಡಿ ಶ್ರೀನಿವಾಸಪುರ ಸ್ವಲ್ಪ ಸೇರಿಸ್ಕೊಂಡು ಒಂದು ಕ್ಷೇತ್ರ ಆಗತ್ತೆ, ಎಕ್ಸ್ಟ್ರಾ ಆಗತ್ತೆ.
ಜನರಲ್.
ಆಮೇಲೆ ಪಿ ಎಲ್ ಬ್ಯಾಂಕ್ ಅಧ್ಯಕ್ಷರು ಏನು ರಿಸೈನ್ ಮಾಡೋದು ಏನ್ ಸರ್ ಅದು ರೀಸನ್?
ಇನ್ನೊಬ್ರಿಗೆ ಅವಕಾಶ ಮಾಡಿಕೊಡೋಣ ಅಂತ.
ಇಲ್ಲ, ಏನೋ ಇದೆ.
ಏನು ಹಂಗೇನಿಲ್ಲ, ಹಂಗೇನು ಏನು ಇಲ್ಲ.
ಯಾ ಅಲ್ಲ, ಒಬ್ಬ ಈಗ ಏನಾಗತ್ತೆ ಅಂದರೆ ಒಬ್ಬ ಸಾಮಾನ್ಯ ಕುಟುಂಬದವ್ರಿಗೂ ಕೂಡ ಅವಕಾಶ ಮಾಡಿಕೊಡೋಣ ಅಂತ ಮಾಡಿಕೊಟ್ಟಿದ್ದೀವಿ.
ಮುಂದೆ ಬೇರೆ ಎಲೆಕ್ಷನ್ ಬರ್ತಾ ಇದ್ರೆ ಆ ಪರ್ಪಸ್ ಇಂದ
ಇಲ್ಲ ಇಲ್ಲ,
ಅಲ್ಲ, ದಿಢೀರ್ ಬ- ರಾಜೀನಾಮೆ ಏನೋ?
ಹಂಗೆ ಹಂಗೇನಿಲ್ಲ,
ಇಲ್ಲ, ದಿಢೀರ್ ಅಂತ ಹೇಳಿಲ್ಲ, ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡೇ ಮಾಡಿರೋದು.
ಎಲ್ಲ ಡಿಸ್ಕಸ್ ಮಾಡೇ ಮಾಡಿದ್ದು.
ಓಕೆ, ಹಿಂಗೆ ನೋಡಿ.